ಕೆಮ್ಮು ಎಷ್ಟೇ ಜಾಸ್ತಿಯಾಗಿರಲಿ, ಭಯಂಕರ ಕೆಮ್ಮು ಬರ್ತಾ ಇದ್ದರೂ ಕೂಡ ತಕ್ಷಣದಲ್ಲೇ ಕಡಿಮೆ ಮಾಡುತ್ತೆ ಈ ಒಂದು ಮನೆಮದ್ದನ್ನು ಮಾಡೋದ್ರಿಂದ. ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ಎಷ್ಟೇ ವಿಪರೀತವಾಗಿ ಭಯಂಕರವಾಗಿ ಬರ್ತಾ ಇರುವಂಥ ಕೆಮ್ಮು, ಶೀತ, ನೆಗಡಿ, ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ಕರಗಿಸೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಈ ಒಂದು ಮನೆಮದ್ದು. ಇದು ತುಂಬ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿರುವಂಥ ಒಂದು ಮನೆಮದ್ದು ಇದು. ಅಜ್ಜಿ ಅಮ್ಮಂದರು ಕೆಮ್ಮು ಹೆಚ್ಚಾದ ತಕ್ಷಣ, ಥಂಡಿ, ಶೀತ, ನೆಗಡಿ, ಕಫ ಹೆಚ್ಚಾದ ತಕ್ಷಣ ಈ ಒಂದು ಮನೆಮದ್ದನ್ನು ಮಾಡ್ತಾಯಿದ್ರು. ತಕ್ಷಣದಲ್ಲೇ ಇದು ರಿಲೀಫನ್ನು ನೀಡ್ತಾ ಇತ್ತು. ಇನ್ನು ಎದೆಯಲ್ಲಿ ಕಟ್ಟಿರುವಂಥ ಕಫ, ಎಷ್ಟೇ ಕಫ ಕಟ್ಟಿದ್ರೂ ಕೂಡ ತಕ್ಷಣದಲ್ಲಿ ಕರಗಿಸಿ ಅದನ್ನು ಹೊರ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಮನೆಮದ್ದು ಇದು. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಈ ಒಂದು ಕೆಮ್ಮು ಅಥವಾ ಕಫ ಕಟ್ತು ಅಂತಂದರೆ ರಾತ್ರಿ ಪೂರ ನಿದ್ರೆ ಇರೋದಿಲ್ಲ, ಅಷ್ಟೊಂದು ತೊಂದರೆಗೆ ಒಳಗಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಮ್ಮಿ ಕೆಮ್ಮಿ ತುಂಬ ಹೊಟ್ಟೆ ನೋವು ಆಗುವಂಥದ್ದು, ಗಂಟಲು ನೋವು ಆಗುವಂಥದ್ದು ಈ ರೀತಿ ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಈ ಒಂದು ಮನೆಮದ್ದನ್ನು ಮಾಡ್ತಾ ಇದ್ದರೆ ಎದೆಯಲ್ಲಿ ಕಟ್ಟಿರುವಂಥ ಎಷ್ಟೇ ಕಫ ಆದರೂ ಕೂಡ ತುಂಬ ಬೇಗನೆ ಕರಗಿ ಈಚೆ ಬರುತ್ತೆ. ಅದು ಅಲ್ಲದೆ ಕೆಮ್ಮು, ಕಫ, ಶೀತ, ಥಂಡಿಯನ್ನು ಕೂಡ ತುಂಬ ಬೇಗನೆ ನಿವಾರಣೆ ಮಾಡೋದಕ್ಕೆ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. ಇನ್ನು ಶೀತದಿಂದ ಹೆಚ್ಚಾಗಿ ತಲೆನೋವು ಕಾಡ್ತಾ ಇರುತ್ತೆ. ಈ ರೀತಿ ಬರುವಂಥ ತಲೆನೋವನ್ನು ಕೂಡ ಇದು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಈ ಒಂದು ಮನೆಮದ್ದನ್ನು ಅಂಥೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಹಿಪ್ಪಲಿಯನ್ನು ತಗೋತಾ ಇದ್ದೀನಿ. ಇದು ನಿಮಗೆ ಗ್ರೋಸರಿ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ ಅಥವಾ ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ಇದು ಹೆಚ್ಚಾಗಿರುವಂಥ ಕಫವನ್ನು ಕಡಿಮೆ ಮಾಡುತ್ತೆ. ಗಂಟಲಲ್ಲಿ, ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ತುಂಬ ಬೇಗನೆ ಕರಗಿಸುತ್ತೆ. ಶೀತ, ಕೆಮ್ಮು, ನೆಗಡಿಯನ್ನು ದೂರ ಮಾಡೋದಕ್ಕೆ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ ಈ ಒಂದು ಹಿಪ್ಪಲಿ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಮ್ಮೆ ಮಕ್ಕಳಲ್ಲಿ ವಿಪರೀತವಾಗಿ ಕಫ ಹೆಚ್ಚಾಗಿರುತ್ತೆ. ಅದು ಎದೆಯಲ್ಲಿ ಕಫ ಕಟ್ಟಿರುತ್ತೆ, ಗಂಟಲಲ್ಲಿ ಕಫ ಕಟ್ಟಿ ಒಂಥರ ಸೌಂಡ್ ಬರ್ತಾ ಇರುತ್ತೆ ಗೊರ ಗೊರ ಅಂಥೇಳಿ, ತುಂಬ ಒಂಥರ ಗಂಟಲು ನೋವು ಹೆಚ್ಚಾಗಿರುತ್ತೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದು ಹಿಪ್ಪಲಿ. ನೋಡಿ, ನಾನಿಲ್ಲಿ ಒಂದಷ್ಟು ಹಿಪ್ಪಲಿಗಳನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಕುಟ್ಟಿ ಪೌಡರ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ, ತುಂಬ ಅಲ್ಲ, ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು ಒಂದು 2-3 ನಿಮಿಷಗಳ ಕಾಲ ಇದನ್ನು ಈ ರೀತಿಯಾಗಿ ಬಿಸಿ ಮಾಡ್ತಾ ಹೋಗಬೇಕು.
ಒಂದು 2-3 ನಿಮಿಷಗಳ ಕಾಲ ಇದನ್ನು ಆದಷ್ಟು ಕಡಿಮೆ ಉರಿನಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದು ಸ್ವಲ್ಪ ನಿಮ್ಗೆ ಗೊತ್ತಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನುವಂಥ ಸಮಯದಲ್ಲಿ ಎತ್ತಿಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಎಲ್ಲವನ್ನು ಹುರ್ಕೊಂಡಿದ್ದೀನಿ. ಒಂದು 4 ಹಿಪ್ಪಲಿಯನ್ನು ನಾನಿಲ್ಲಿ ತೊಗೊಂಡು ಅದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. 4 ಆದರೆ ಸಾಕಾಗತ್ತೆ. ಅಷ್ಟನ್ನು ನಾನಿಲ್ಲಿ ಪುಡಿ ಮಾಡಿ ತೊಗೋತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಶುಂಠಿನ ತೊಗೊಂಡಿದ್ದೀನಿ. ನೋಡಿ, ಇದರ ಮೇಲ್ಭಾಗದಲ್ಲಿ ಇರುವಂಥ ಸಿಪ್ಪೆ ಭಾಗ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಚೆನ್ನಾಗಿ ಇದನ್ನು ಒಂದು ಸತಿ ನೀರಲ್ಲಿ ತೊಳ್ಕೊಬೇಕು. ಅದಾದ ನಂತರ ಇದನ್ನು ತುರ್ಕೋಬೇಕು. ನಿಮಗೆ ಸಾಧ್ಯ ಆಯಿತು ಅಂದರೆ ಈ ರೀತಿ ತುರಿದ್ಬಿಟ್ಟು ಇದರ ರಸವನ್ನು ತೊಗೋಬೋದು, ಅಥವಾ ಸಣ್ಣಗೆ ಹೆಚ್ಚಿಬಿಟ್ಟು ಮಿಕ್ಸಿನಲ್ಲಿ ಹಾಕ್ಕೊಂಡು ನಾವು ಇದನ್ನು ನೈಸಾಗಿ ರುಬ್ಬಿ ನಂತರ ರಸ ತೆಕ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಇದರ ಒಂದು ಶುಂಠಿಯ ರಸವನ್ನು ನಾವಿಲ್ಲಿ ತೆಕ್ಕೋಬೇಕಾಗತ್ತೆ. ನೋಡಿ, ಒಂದು 2 ಟೀ ಸ್ಪೂನ್ ಆಗುವಷ್ಟು ಶುಂಠಿಯ ರಸ ಸಿಕ್ಕಿದೆ. ಇದನ್ನು ನಾನು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಈ ಕಡೆ ಒಂದು ಬೌಲಿಗೆ ನಾವು ಮೊದಲೇ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಹಿಪ್ಪಲಿ, ಅದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅಂದರೆ ಒಂದು 4 ಹಿಪ್ಪಲಿಯನ್ನು ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇದರೊಟ್ಟಿಗೆ ನಾನು 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಜೇನುತುಪ್ಪ ಹಾಕಾದ್ಮೇಲೆ ನೀಟಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನಾವು ಮೊದಲೇ ಏನೋ ಎತ್ತಿಟ್ಕೊಂಡಿದ್ವಲ್ಲ ಈ ಒಂದು ಶುಂಠಿಯ ರಸ ಏನಿತ್ತು ಇದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು 2 ಟೀ ಸ್ಪೂನ್ ಆಗುವಷ್ಟು ಶುಂಠಿ ರಸವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಇದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ಹಿಪ್ಪಲಿ ಪೌಡರು, ಜೇನುತುಪ್ಪ ಮತ್ತು ಶುಂಠಿಯ ರಸ ಎಲ್ಲವನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಶುಂಠಿ ರಸ ಹಾಕ್ಕೊಂಡಿದ್ವಿ, ಇದು ಕೂಡ ಅಷ್ಟೇ ನಮ್ಮ ಬಾಡಿನಲ್ಲಿ ಹೀಟನ್ನು ಕ್ರಿಯೇಟ್ ಮಾಡುತ್ತೆ. ಇದರಿಂದ ತುಂಬ ಬೇಗನೆ ಶೀತ, ಕೆಮ್ಮು, ನೆಗಡಿ ಎಲ್ಲನೂ ದೂರ ಆಗುತ್ತೆ. ಜೊತೆಗೆ ಜೇನುತುಪ್ಪ ಹಾಕ್ಕೊಂಡಿದ್ವಿ, ಇದು ಕೂಡ ಅಷ್ಟೇ ಶೀತ, ಕೆಮ್ಮು, ನೆಗಡಿಯನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ಒಂದು ಮಿಶ್ರಣ ರೆಡಿಯಾಗಿದೆ. ಈ ರೀತಿ ಮಿಕ್ಸ್ ಮಾಡಿಟ್ಟಿರೋಂಥ ಈ ಒಂದು ರಸ ಏನಿರುತ್ತೆ ಇದನ್ನು ನೀವು ಬೆಳಗ್ಗೆ 1 ಟೀ ಸ್ಪೂನು, ಸಂಜೆ ಸಮಯದಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ತಗೊಳ್ಳಿ. ಇನ್ನು ಮಕ್ಕಳಿಗೆ ಕೊಡ್ತೀವಿ ಅಂದರೆ ಬೆಳಗಿನ ಸಮಯದಲ್ಲಿ ಅರ್ಧ ಟೀ ಸ್ಪೂನು, ಸಂಜೆ ಸಮಯದಲ್ಲಿ ಅರ್ಧ ಟೀ ಸ್ಪೂನು. ದೊಡ್ಡವರಾದರೆ ಬೆಳಗ್ಗೆ ಮತ್ತು ಸಂಜೆ 2 ಸಮಯದಲ್ಲಿ ಒಂದೊಂದು ಟೀ ಸ್ಪೂನಷ್ಟು ಕುಡೀರಿ. ತುಂಬ ಬೇಗನೆ ಶೀತ, ಕೆಮ್ಮು, ನೆಗಡಿ, ಕಫವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಮಿಶ್ರಣ. ಇನ್ನು ಈ ರೀತಿ ಕೂಡ ನೀವು ತಗೋಬೋದು. ಅದರ ಜೊತೆಗೆ ಇದನ್ನು ಒಂದು ಒಳ್ಳೆ ಕಷಾಯದ ರೂಪದಲ್ಲೂ ಕೂಡ ನೀವು ಈ ಒಂದು ಹಿಪ್ಪಲಿಯನ್ನು ನೀವು ಕುಡಿಬೋದು. ನೋಡಿ, ಒಂದು ಪಾತ್ರೆಗೆ 1 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಅದರೊಟ್ಟಿಗೆ ಒಂದು 4 ಹಿಪ್ಪಲಿಯನ್ನು ಕುಟ್ಟಿ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ, ಬಿಸಿ ಮಾಡ್ಕೊಂಡಿದ್ವಿ, ಆ ಒಂದು ಹಿಪ್ಪಲಿಯನ್ನು ಒಂದು 4 ಕುಟ್ಟಿ ಪುಡಿ ಮಾಡಿ ಆ ಒಂದು ಪೌಡರನ್ನು ಈ ಒಂದು ನೀರಲ್ಲಿ ಹಾಕಿಬಿಟ್ಟು ಒಂದು ಗ್ಲಾಸ್ ನೀರೇನಿರುತ್ತೆ ಅದು ಒಂದು 3/4 ಗ್ಲಾಸ್ ಆಗಬೇಕು. ಒಂದು 7-8 ನಿಮಿಷಗಳವರೆಗೆ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಈ ಒಂದು ಕುದ್ದಿರುವಂಥ ನೀರೇನಿರುತ್ತೆ ಇದನ್ನು ಶೋಧಿಸ್ಕೋಬೇಕು. ಇದು ತುಂಬ ಬಿಸಿ ಇರುವಂಥ ಸಮಯದಲ್ಲಿ ಕುಡಿಯೋಂಥ ಅವಶ್ಯಕತೆ ಇಲ್ಲ, ಇದು ಉಗುರು ಬೆಚ್ಚಗಿರಬೇಕು. ಹಾಗಂತೇಳಿ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋಬಾರ್ದು. ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ಇದನ್ನು ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ದಿನಕ್ಕೆ ಒಂದು ಬಾರಿ ಕುಡಿದ್ರೆ ಸಾಕು. ಬೆಳಗಿನ ಸಮಯದಲ್ಲಿ ಕುಡೀರಿ ಅಥವಾ ಸಂಜೆ ಸಮಯದಲ್ಲಿ ದಿನಕ್ಕೆ ಒಂದು ಬಾರಿಯಂತೆ ಈ ಒಂದು ಕಷಾಯವನ್ನು ಕುಡಿತಾ ಬಂದ್ರೂ ಸಹ ವಿಪರೀತವಾಗಿ ಹೆಚ್ಚಾಗಿರುವಂತಹ ಈ ಒಂದು ಕೆಮ್ಮನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಶೀತ, ಕೆಮ್ಮು, ನೆಗಡಿಯನ್ನು ನಿವಾರಣೆ ಮಾಡುತ್ತೆ. ಕಟ್ಟಿರುವಂಥ ಕಫವನ್ನು ಕರಗಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಕಷಾಯ ಅಂತಲೇ ಹೇಳ್ಬೋದು. ಕೆಮ್ಮಿ ಕೆಮ್ಮಿ ಗಂಟಲು ನೋವು ಬರ್ತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ಗಂಟಲಲ್ಲಿ ಕಟ್ಟಿರುವಂಥ ಕಫ ಅಥವಾ ಎದೆಯಲ್ಲಿ ಕಟ್ಟಿರುವಂಥ ಕಫದ ನಿವಾರಣೆಗೆ ಈ ಒಂದು ಕಷಾಯ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದರ ಜೊತೆಗೆ ನೀವು ನೋಡಿ ಈ ಒಂದು ಮಿಶ್ರಣವನ್ನು ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಕುಡಿಬೇಕು. ಒಂದು ದಿನ ಕಷಾಯ ಕುಡೀರಿ, ಇನ್ನೊಂದು ದಿನ ಈ ಒಂದು ಮಿಶ್ರಣವನ್ನು ಬೆಳಗ್ಗೆ ಸಂಜೆ ಸಮಯದಲ್ಲಿ ಕುಡೀರಿ. ಈ ರೀತಿ ಎರಡರಲ್ಲಿ ಒಂದನ್ನು ಕೂಡ ಮಾಡಿದ್ರೂ ಸಾಕು. ಎಷ್ಟೇ ಭಯಂಕರವಾಗಿ ಬರ್ತಾ ಇರುವಂಥ ಕೆಮ್ಮಾಗಿದ್ದರೂ ಸಹ 1 ಅಥವಾ 2 ದಿನದಲ್ಲಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಎದೆಯಲ್ಲಿ ಕಟ್ಟಿರುವಂಥ ಕಫ ಕೂಡ ಕರಗಿ ಹೊರಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿಪರೀತವಾಗಿ ಶೀತ ಆಗ್ತಿದೆ, ಥಂಡಿ ಆಗ್ತಿದೆ, ನೆಗಡಿ ಆಗ್ತಿದೆ ಅಂತಂದರೆ ಅದರ ನಿವಾರಣೆಗೂ ಕೂಡ ಎರಡರಲ್ಲಿ ಒಂದು ರೆಮಿಡಿಯನ್ನು ಮಾಡ್ತಾ ಬನ್ನಿ, ತುಂಬ ಬೇಗನೆ ಕಡಿಮೆ ಮಾಡಲು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಮಕ್ಕಳಿಗೂ ಸಹ ನೀವು ಕೊಡೋದ್ರಿಂದ ಮಕ್ಕಳಿಗೂ ಕೂಡ ಕೆಮ್ಮು, ಶೀತ, ನೆಗಡಿ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಇವೆರಡರಲ್ಲಿ ಒಂದು ಮನೆಮದ್ದನ್ನು ಮಾಡಿದ್ರೆ ಸಾಕು, ಭಯಂಕರವಾಗಿ ಕಾಡುವಂಥ ಕೆಮ್ಮು, ಕಫ, ಶೀತ, ನೆಗಡಿ, ಥಂಡಿ ಎಲ್ಲವನ್ನ ದೂರ ಮಾಡ್ಕೊಳ್ಳೋದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ವಿಪರೀತವಾಗಿ ಕಾಡುವಂಥ ಕಫವನ್ನು ಕೂಡ ತುಂಬ ಬೇಗನೆ ನಿವಾರಣೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇವೆರಡರಲ್ಲಿ ಒಂದು ಮನೆಮದ್ದನ್ನು ಮಾಡ್ತಾ ಬಂದ್ರೂ ಸಾಕು, ಆರಾಮಾಗಿ ಯಾವುದೇ ರೀತಿಯ ಮೆಡಿಸನ್ನ ಮಾಡದೇ ನಾವು ಈ ಒಂದು ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.